ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಅವರು ನೋಡಲೇಬೇಕಾದ ಸ್ಟೋರಿ ಇದು. ಲಂಚ ಕೊಟ್ಟರೆ ಸಾರ್ವಜನಿಕರಿಗೆ ರೆಕಾರ್ಡ್ ನೀಡುವುದು ಎಲ್ಲಿ ಅಂತೀರಾ? ನಾಗಮಂಗಲ ತಾಲೂಕು ಕಚೇರಿಯಲ್ಲಿ. ಯಾರು ಅಂತೀರಾ? ದ್ವಿತೀಯ ದರ್ಜೆ ಸಹಾಯಕಿಯಾಗಿ ರೆಕಾರ್ಡ್ ರೂಂನಲ್ಲಿ ವಿಷಯ ನಿರ್ವಾಹಕರಾಗಿರುವ ನಾಗರತ್ನಮ್ಮ ಹಣ ಪಡೆಯುತ್ತಿರುವ ದೃಶ್ಯವನ್ನು ಸಾರ್ವಜನಿಕರು ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದು, ದಾಖಲೆ ಪಡೆಯಲು ಅರ್ಜಿಯ ಅವಶ್ಯಕತೆ ಇಲ್ಲ, ಹಣ ನೀಡಿದರೆ ಸಾಕು, ಜೆರಾಕ್ಸ್ ಹಾಕಿ ದೃಢೀಕರಿಸಿ ನೀಡುತ್ತಿರುವುದು ಕಂಡುಬಂದಿದೆ. ಸರ್ಕಾರ ನೀಡುವ ಸಂಬಳ ಸಾಲದೆ ನಾಗರತ್ನಮ್ಮನಿಗೆ? ಬಡವರ ಹಣದ ಮೇಲೆ ಕಣ್ಣು ಹಾಕಿರುವ ಇಂತಹ ಭ್ರಷ್ಟ ಅಧಿಕಾರಿಗಳ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕಾನೂನು ರೀತಿ ಕ್ರಮ ಜರುಗಿಸಬೇಕಿದೆ. ಭ್ರಷ್ಟಾಚಾರ ಮುಕ್ತ ವ್ಯವಸ್ಥೆಯನ್ನು ಸಾರ್ವಜನಿಕರಿಗೆ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ತಹಶೀಲ್ದಾರ್ ಕಲ್ಪಿಸಿಕೊಡಬೇಕು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.